ಇದು Bagalkot ಸುದ್ದಿ, ನಿಮ್ಮ ಜಿಲ್ಲೆಯ ಹಾಟ್ ಅಪ್ಡೇಟ್ಗಳ ನಂಬಲರ್ಹ ವೇದಿಕೆ. ಬಾಗಲಕೋಟೆ ಜಿಲ್ಲೆ ಬೆಳೆ ಸಮೀಕ್ಷೆದಾರರ ಸಂಘಟನೆ ಪರವಾಗಿ ಅಧಿಕಾರಿಗೆ ಮನವಿ ಪತ್ರ. ಬಾಗಲಕೋಟೆ ಜಿಲ್ಲಾ ಬೆಳೆ ಸಮೀಕ್ಷೆದಾರರ ಸಂಘಟನೆ ಪರವಾಗಿ ಇಂದು ಜಿಲ್ಲಾ ಅಧಿಕಾರಿಗಳಿಗೆ ಹಾಗೂ ಜಂಟಿ ಕೃಷಿ ನಿರ್ದೇಶಕರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಬೆಳೆ ಸಮೀಕ್ಷೆದಾರರು ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯವನ್ನ ಪಡೆಯುತ್ತಿಲ್ಲ ಎಂದು ಸಂಘಟನೆ ಆರೋಪಿಸಿದೆ. ಅವರು ಕನಿಷ್ಠ ವೇತನ, ಗುರುತಿನ ಚೀಟಿ, ರೇನ್ ಕೋಟ್, ಶೂ ಹಾಗೂ ಶಾಶ್ವತ ಹುದ್ದೆ ನೀಡುವಂತೆ ಸರ್ಕಾರವನ್ನ ಮನವಿ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಬಸುದಾಸರವರು ಮಾತನಾಡಿ ಹೇಳಿದ್ರು, ನಾವು ಹೊಲ ಹೊಲಗಳಿಗೆ ತೆರಳಿ ಕೆಲಸ ಮಾಡುತ್ತೇವೆ, ಆದರೆ ನಮ್ಮ ಕೆಲಸಕ್ಕೆ ಸರಿಯಾದ ಗೌರವ ಅಥವಾ ಭದ್ರತೆ ಇಲ್ಲ. ಸರ್ಕಾರ ಕನಿಷ್ಠ ವೇತನ ನೀಡಬೇಕು ಮತ್ತು ನಮ್ಮನ್ನ ಕೆಲಸದಲ್ಲಿ ಕಾಯಂಗೊಳಿಸಬೇಕು ಎಂದು ಅವರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಾದಾಮಿ ತಾಲೂಕು ಅಧ್ಯಕ್ಷ ಮಂಜುನಾಥ್ ಪೂಜಾರ್, ಪರಶುರಾಮ್ ಬಂಡಿ, ಠಾಕ್ರೆಪ್ಪ ಲಮಾಣಿ ಮತ್ತು ಹುನಗುಂದ್, ಬಾದಾಮಿ, ಬೀಳಗಿ, ಮುಧೋಳ, ಜಮಖಂಡಿ, ಬಾಗಲಕೋಟೆ ಸೇರಿದಂತೆ ಎಲ್ಲ ತಾಲೂಕುಗಳ ಬೆಳೆ ಸಮೀಕ್ಷಾದಾರರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಎಲ್ಲರೂ ಒಂದಾಗಿ ತಮ್ಮ ಬೇಡಿಕೆಯನ್ನ ಶಾಂತಿಯುತವಾಗಿ ಮಂಡಿಸಿದ್ರು. ವರದಿ ವಾಹೆಚ್ ವಾಲಿಕಾರ್, Kanaka Tv, Bagalkot. ಬೆಳೆ ಸಮೀಕ್ಷೆದಾರರ ಹಕ್ಕು ಮತ್ತು ಭದ್ರತೆ ಕುರಿತ ಈ ಮನವಿ ಸರ್ಕಾರದ ಗಮನ ಸೆಳೆಯುವಂತಾಗಲಿ ಎಂಬುದು ಎಲ್ಲರ ಆಶೆ. ಇದು ಬಾಗಲಕೋಟೆಯ ಸುದ್ದಿ. ಇಂತಹ ಸ್ಥಳೀಯ ಸುದ್ದಿ ಹಾಗೂ ಜನಜಾಗೃತಿ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಸರ್ ನಮಸ್ಕಾರ ಅಧ್ಯಕ್ಷ, ನೀವು ಎಲ್ಲರಿಗೆ ನಮಸ್ಕಾರ. ನಾವು ಸುಮಾರು ಒಂದು ಹತ್ತರಿಂದ ಹದಿನೈದು ವರ್ಷ ಆದ ನಾವು ಬೆಳೆ ಸಮೀಕ್ಷೆ ಮಾಡಾಕತ್ತೀವಿ. ಎರಡ್ ಸಾವಿರದ ಹದಿನೇಳರಿಂದ ಸ್ಟಾರ್ಟ್ ಮಾಡಿ ಬೆಳೆ ಸಮೀಕ್ಷೆ ಮಾಡಾಕ ಕೆಲವೊಂದಿಷ್ಟು ನಮ್ಗ ಸಮಸ್ಯೆಗಳದಾವ. ಏನಪ್ಪಾ ಅಂದ್ರ ನಾವು ಸರ್ವೆ ಮಾಡಕ್ ಹೋದಾಗ ನಮ್ಗ ನಾಯಿ ಕಡಿಯೋದು ಮತ್ತೆ ಹಾವು ಚೋಳು ಹಿಂಗೆಲ್ಲಾ ಕಚ್ಚಾಕತ್ತಾವ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರ ನಾವು ಸರ್ವೆ ಮಾಡಕ್ ಹೋದಾಗ ರೈತರು ನಮಗ್ ಪರಿಚಯ ಇದ್ರ ರೈತರ ಆದ್ರ ನಮ್ಗ ಓಕೆ, ಮತ್ ಪರಿಚಯ ಇಲ್ಲದವ್ರ ಎದಕ್ ಬಂದಿರಿ ನೀವು, ಎದಕ್ ಏನ್ ಅಡ್ಡಾಡಕತ್ತೀರಿ, ಏನ್ ಸೋ ತಗೊಂಡ್ ಬಂದಿರಿ, ಏನೋ ತುಡುಗ್ ಮಾಡಕ್ ಬಂದ್ರಿ ಹಿಂಗೆಲ್ಲಾ ಕೇಳಾಕತ್ತಾರ. ನಮ್ಗ ಏನಪ್ಪಾ ಅಂದ್ರ ನಮ್ಗ ನಾವ್ ಸರ್ವೆ ಮಾಡಕ್ ಹೋದಾಗ ನಮ್ಗ ಬೂಟ್ ಕೊಡ್ಬೇಕ್ರಿ. ಮತ್ತ್ ಇನ್ನೊಂದು ನಾವ್ ಮನ್ಯಾಗ ಸರ್ವೆ ಮಾಡ್ತಿರ್ತೀವಿ, ನಮ್ಗ ಜರ್ಕಿನ್ ಇಲ್ಲ. ಮತ್ತೆ ಇನ್ನೊಂದ್ ಏನಪ್ಪಾ ನಮ್ಗ I D card ಬೇಕು ಮೇನ್. ಯಾಕಂದ್ರ ನಾವ್ ಯಾರಂತ ತೋರ್ಸ್ಕೊಳಕ್ ನಮ್ಮಲ್ಲಿ ಏನೂ ಇಲ್ಲ. ನಮ್ಗೆ ಮುಖ್ಯವಾಗಿ I D card ಬೇಕು. ನಾವ್ ಇದನ್ನ I D card ಕೊಡ್ರಿ ಅಂತ ಹೇಳಿ ನಮ್ ಇ ಡಿ ಸಾಹೇಬ್ರಿಗೆ, Bagalkot ಇ ಡಿ ಸಾಹೇಬ್ರಿಗೆ ನಾವು ಫೋನ್ ನಾವು ಮಾತಾಡಿದಾಗ, ಇಲ್ಲಪ್ಪ ನಿಮ್ಗೆ I D card ಕೊಡಕ್ ಬರಲ್ಲ, ಕೊಟ್ರೆ ನಮ್ಗೆ ಸಮಸ್ಯೆ ಆಗತ್ತ ಅಂತ ಸರ್. ಮತ್ ಇನ್ನೊಂದು ಅವ್ರು ಕೊಲ್ಲಿಲ್ಲ ಅಂದ್ರೆ ನಮ್ಗೆ ಸಮಸ್ಯೆ ಆಕಾವ್ರಿ. ಈಗ ಅಲ್ಲಿ ನಾವು ಸರ್ವೆ ಮಾಡಕ್ ಹೋದಾಗ ರೈತರು ನೀವ್ ಯಾರು ಅಂತ ಕೇಳ್ತಾರೆ. ನಮ್ಗೆ I D card ಇತ್ತಂದ್ರ ನಾವು ಬೆಳೆ ಸಮೀಕ್ಷೆ ಮಾಡಕ್ ಬಂದ್ವಿ ಅಂತ ಹೇಳಕ್ ನಮ್ಗೆ ಒಂದು ಅನುಕೂಲ ಇರ್ತೈತಿ. ಹಿಂಗಾಗಿ ನಾವು ಅದನ್ನ ಎ ಡಿ ಸಾಹೇಬ್ರಿಗೆ ಗಮನಕ್ಕೆ ತಂದಿವಿ, ನಮ್ಗೆ ಅದು ಏನು ಪ್ರಯೋಜನ ಆಗಿಲ್ಲ. ಅದಕ್ಕೆ ಹಿಂಗಾಗಿ ನಮ್ಗೆ ಕೆಲವೊಂದಿಷ್ಟು ಬಹಳ ಪ್ರಾಬ್ಲಮ್ಗಳು ಅದಾವ. ಅದನ್ನೆಲ್ಲ ತಾವು ಸಾಲ್ವ್ ಮಾಡ್ಬೇಕಂತೇಳಿ ತಮ್ಗೆ ನಾವು ಡೈರೆಕ್ಟ್ ಆಗಿ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡಾಕ್ ಬಂದಿವಿ. ಅದಕ್ಕೆ ದಯವಿಟ್ಟು ನಮ್ಗೆ ಏನ ಮತ್ತೆ ಇನ್ನೊಂದು ನಮ್ಮ ಬೇಡಿಕೆಗಳದಾವ್ರಿ. ನಮ್ಮ ಬಾದಾಮಿ ತಾಲೂಕು ಅಧ್ಯಕ್ಷರು ಅವನ್ನೆಲ್ಲ ಓದಿ ಹೇಳ್ತಾರೆ.
ಕರ್ನಾಟಕ ರಾಜ್ಯದ ಪಿಆರ್ ಸಮೀಕ್ಷೆದಾರರ ಸೇವಾ ಭದ್ರತೆ ಹಾಗೂ ಜೀವ ವಿಮೆ ಒದಗಿಸುವ ಮತ್ತು ಕಾಯಂಗೊಳಿಸುವ ಕುರಿತು ಈ ಮೇಲ್ಕಂಡ ವಿಷಯಕ್ಕೆ ತಮ್ಮ ಬಗ್ಗೆ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ನಾವುಗಳು ಸುಮಾರು ಒಂಬತ್ತು ಹತ್ತು ವರ್ಷಗಳಿಂದ ಬೆಳೆ ಸಮೀಕ್ಷೆದಾರರೆಂದು ಸೇವೆ ಸಲ್ಲಿಸುತ್ತಾ ಬಂದಿರುತ್ತೇವೆ. ನಾವುಗಳು ಸೇವೆ ಸಲ್ಲಿಸುತ್ತಿರುವಾಗ ಹೊಲದಲ್ಲಿ ಹಾವು, ಚೋಳು ಕಚ್ಚಿರುತ್ತವೆ ಹಾಗೂ ಕಾಡು ಹಂದಿಗಳು ತೋಳಗಳ ದಾಳಿಯಿಂದ ಗಾಯಗೊಂಡಿರುತ್ತವೆ ಮತ್ತು ಜೇನುಹುಳುಗಳು ದಾಳಿ ಮಾಡಿರುತ್ತವೆ. ಹಿಂದೆ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ ಮತ್ತು ಕೊಡ್ಲ ಎಂಬ ಗ್ರಾಮದಲ್ಲಿ ನಮ್ಮಿಬ್ಬರು ಪಿಆರ್ಗಳು ಸಮೀಕ್ಷೆ ಮಾಡುವಾಗ ಹಾವು ಕಚ್ಚಿದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಸಲ್ಲಿಸಿದರೂ ಪರಿಹಾರ ನೀಡಿರುವುದಿಲ್ಲ. ನಾವುಗಳು ಜೀವದ ಆಸೆ ಬಿಟ್ಟು ಶ್ರದ್ಧೆಯಿಂದ ಸೇವೆ ಸಲ್ಲಿಸುತ್ತಿದ್ದೇವೆ. ಸಮೀಕ್ಷೆ ಮಾಡುವಾಗ ಕೆಲವರು ರೈತರು ನೀವು ಯಾರೆಂದು ಪ್ರಶ್ನೆ ಮಾಡುತ್ತಾರೆ, ಕೆಲವೊಮ್ಮೆ ಅವಾಚ್ಯ ಪದಗಳಿಂದ ಬೈಯುತ್ತಾರೆ. ನಾವು ಈಗಾಗಲೇ ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೈದು ರಿಂದ ಮೂವತ್ತು ಸಾವಿರ ಪಿಆರ್ಗಳು ಈಗಾಗಲೇ ಹೈಕೋರ್ಟ್ ಆದೇಶದಂತೆ ಹತ್ತು ವರ್ಷ ಹತ್ತು ವರ್ಷ ದಿನಗೂಲಿ ಕೆಲಸಗಾರರಿಗೆ ಕಾಯಂಗೊಳಿಸಲು ಅನುಮತಿ ನೀಡಿರುತ್ತದೆ. ಆದ ಕಾರಣ ನಮಗೆ ದಿನಗೂಲಿ ಆಧಾರದ ಮೇಲೆ ದಿನಾಲು ಕೆಲಸ ನೀಡಬೇಕು ಹಾಗೂ ಜೀವ ವಿಮೆ ಒದಗಿಸಬೇಕು ಮತ್ತು ಎಲ್ಲಾ ಪಿಆರ್ ಗಳಿಗೆ ರೇನ್ಕೋಟ್ ನೀಡಬೇಕು ಮತ್ತು ಗುರುತಿನ ಚೀಟಿ, ಶೂ ನೀಡಬೇಕು. ಈ ಹಿಂದೆ ನಾವುಗಳು ಸಂಬಂಧಪಟ್ಟ ರಾಜ್ಯದ ಎಲ್ಲಾ ಕೃಷಿ ಮತ್ತು ಕಂದಾಯ ಅಧಿಕಾರಿಗಳಿಗೆ ಈ ಮಾಹಿತಿ ತಿಳಿಸಿದರೂ ಯಾವುದೇ ರೀತಿಯ ಮಾಹಿತಿ ದೊರಕಿಲ್ಲ. ಆದ ಕಾರಣ ನಾವು ಈ ಮನವಿಯನ್ನು ಕೂಡಲೇ ಪರಿಶೀಲನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬೆಳೆ ಸಮೀಕ್ಷೆದಾರರ ಬೇಡಿಕೆಗಳು: ಒಬ್ಬರಿಗೆ ಹತ್ತು ಲಕ್ಷ ಜೀವ ವಿಮೆ ಒದಗಿಸಬೇಕು. ಪ್ರತಿ ವರ್ಷ ರೇನ್ಕೋಟ್ ಮತ್ತು ಶೂ ನೀಡಬೇಕು. ನಮಗೆ ಬೆ- ಸೇವೆ ಭದ್ರತೆ ಮತ್ತು ಕನಿಷ್ಠ ವೇತನ ಮಾಡಿ ಮಂಜೂರು ಮಾಡಬೇಕು. ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಯಾವುದೇ ರೀತಿಯ ಪ್ರಾಣಿ ಮತ್ತು ಪಕ್ಷಿಗಳು ಹಾಗೂ ಕೀಟಗಳು ನಮಗೆ ತೊಂದರೆ ಕೊಟ್ಟ ನಂತರ ನಮಗೆ ಗಾಯವಾದರೆ ಮತ್ತು ಇನ್ನಿತರ ಏನಾದರೂ ತೊಂದರೆ ಆದರೆ ಇದಕ್ಕೆ ಸರ್ಕಾರದಿಂದಲೇ ಚಿಕಿತ್ಸೆ ವೆಚ್ಚ ಭರಿಸಬೇಕು. ಪ್ರತಿ ವರ್ಷ ಒಬ್ಬ ಪಿ ಆರ್ಗೆ ಯಾವುದೇ ರೀತಿಯ ಬದಲಾವಣೆ ಆಗಬಾರದು. ಬದಲಾವಣೆ ಎಂದರೆ ಇವರಿಗೆ ತೆಗೆದು ಮತ್ತೊಬ್ಬರಿಗೆ ಹಾಕಬಾರದು. ಹಾಕಿದ್ದಲ್ಲಿ ಅದರ ಒಂದು ಸೂಕ್ತ ಮಾಹಿತಿ ಅಧಿಕಾರಿಗಳು ನಮ್ಮ ಗುಂಪಿನ ಅಧ್ಯಕ್ಷ ಮತ್ತು ಸದಸ್ಯರಿಗೆ ಮಾಹಿತಿ ನೀಡಬೇಕು. ಒಂದು ಪ್ಲಾಟ್ ಒಂದು ಪ್ಲಾಟ್ಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಹಣ ಹೆಚ್ಚಾಗಬೇಕು. ಎಲ್ಲಾ ಪಿ ಆರ್ಗಳಿಗೆ ಬೆಳೆ ಸಮೀಕ್ಷೆ ಐಡಿ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು. ನಮ್ಮ ಫೋನಿಗೆ ಒಂದು ಪವರ್ ಬ್ಯಾಂಕ್ ಸರ್ಕಾರದಿಂದಲೇ ನೀಡಬೇಕು. ಕೃಷಿ ಅಧಿಕಾರಿಗಳ ಕಚೇರಿಯಿಂದ ಟೋಪಿ ಮತ್ತು ಟಿ ಶರ್ಟ್ ಕಡ್ಡಾಯವಾಗಿ ಪಿ ಆರ್ಗೆ ಕೊಡಬೇಕು. ಬೆಳೆ ಸಮೀಕ್ಷೆ ಕಾರ್ಯನಿರ್ವಹಿಸುವಾಗ ನಮಗೆ ಅಹಿತರ ಘಟನೆಯಲ್ಲಿ ಮೃತಪಟ್ಟರೆ ಅವರ ಕುಟುಂಬದ ವಾರಸುದಾರರಿಗೆ ಅನುಕಂಪ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳಬೇಕು. ಪ್ರತಿ ವರ್ಷ ಕೃಷಿ ಇಲಾಖೆಯಿಂದ ಗಣರಾಜ್ಯೋತ್ಸವದ ದಿನದಲ್ಲಿ ನಮ್ಮಲ್ಲಿ ಒಬ್ಬ ಪಿ ಆರ್ಗೆ ಕಾರ್ಯವನ್ನು ಗುರುತಿಸಿ ಅವರ ಗೌರವ ಸಮರ್ಪಣೆ ನೀಡಬೇಕು. ನಮಗೆ ಒಂದು ವರ್ಷದಲ್ಲಿ ಮೂರು ಬಾರಿ ಮಾತ್ರ ಕೆಲಸ ನೀಡಲಾಗುತ್ತಿದೆ. ಕಾರಣ ನಮಗೆ ಕಾಯಂ ಕೆಲಸದ ಕಾಯಂ ಕೆಲಸ ಕೊಡಬೇಕು. ಇಲ್ಲವಾದಲ್ಲಿ ಪ್ರತಿ ತಿಂಗಳು ಐದರಿಂದ ಹತ್ತು ಸಾವಿರ ಸಹಾಯ ನೀಡಬೇಕು. ರಾಜ್ಯದಲ್ಲಿ ನಮ್ಮ ಪಿ ಆರ್ಗಳು ಹೊಲದಲ್ಲಿ ಸಮೀಕ್ಷೆ ಮಾಡುವಾಗ ಪ್ರಾಣಿ ಪಕ್ಷಿಗಳು ದಾಳಿ ಮಾಡಿರುತ್ತವೆ ಹಾಗೂ ಹಾವುಗಳು ಕಚ್ಚಿರುತ್ತವೆ. ಈ ವಿಷಯ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಈ ವಿಷಯದ ಬಗ್ಗೆ ಕೈಗೊ ಕ್ರಮ ಕೈಗೊಂಡು ಕೈಗೊಳ್ಳಬೇಕು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವುದು. ನಮ್ಮ ಸಂಘದ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರ ತಂಡದವರಿಗೂ ಅಂದರೆ ಸರ್ಕಾರದ ಎಲ್ಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಾಹಿತಿ ನೀಡಬೇಕು ಸರ್ಕಾರದಿಂದಲೇ. ಈ ಬೇಡಿಕೆಗಳು ತಾವು ನೆರವೇರಿಸಿದಲ್ಲಿ ನಾವು ಮುಂಬರುವ ದಿನಗಳಲ್ಲಿ ರಾಜ್ಯ ಮಟ್ಟದ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ.